ಶಾರದೋತ್ಸವ ಈ ರೀತಿ ಈ ಭಾಗದಲ್ಲಿ ಬೆಳೀಲಿಕ್ಕೆ ಇಲ್ಲಿಯ ಊರವರ ಒಗ್ಗಟ್ಟು, ಶಾಲೆಯವರ ಸ ಪ್ರೋತ್ಸಾಹ, ಅಧ್ಯಾಪಕ ವೃಂದದವರ ಸಹಕಾರ, ವಿಶೇಷವಾಗಿ ಹಳೆ ವಿದ್ಯಾರ್ಥಿ ಸಂಘದವರು, ಹಳೆ ವಿದ್ಯಾರ್ಥಿಗಳು ಹಾಗೂ ಶಾರದೋತ್ಸವ ಸಮಿತಿಯಲ್ಲಿ ಇರುವಂಥ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಊರಿನ ಎಲ್ಲ ಮಹನೀಯರು, ಊರಿನ ಶಾರದೋತ್ಸವ ಭಕ್ತಾಭಿಮಾನಿಗಳು, ಬೇರೆ ಬೇರೆ ಕಡೆ ನಮಗೆ ಪ್ರೋತ್ಸಾಹ ನೀಡಿದಂಥ ಹೊರ ರಾಜ್ಯ, ಇಡೀ ನಮ್ಮ ಇದು ರಾಜ್ಯ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಯಾಕೆಂದರೆ ಬೇರೆ ಬೇರೆ ರಾಜ್ಯದಿಂದ ಸಹ ನಮಗೆ ಪ್ರೋತ್ಸಾಹ ನೀಡಿದಂಥ, ಯಾಕೆಂದರೆ ಬಾಂಬೆ ಆ ಕಡೆ, ಹೈದರಾಬಾದ್ ಆ ಕಡೆ ಇರುವವರು ಸಹ ತುಂಬ ಸಹಾಯ ಮಾಡಿದ್ದಾರೆ. ಎಲ್ಲರೂ ಕೂಡ ಸೇರಿ ಇವತ್ತು ಈ ಶಾರದೋತ್ಸವ ಈ ಉಡುಪಿ ಜಿಲ್ಲೆಯಲ್ಲಿ, ಈ ಕುಂದಾಪುರ ತಾಲೂಕಿನಲ್ಲಿ, ಈ ನೆಲ್ಲಿಕಟ್ಟೆಯಲ್ಲಿ ಭಾಳಷ್ಟು ಒಂದು ಮಾದರಿ ಶಾರದೋತ್ಸವವಾಗಿ ಇಲ್ಲಿ ಪ್ರಾರಂಭವಾಗಿದೆ. ಇದರ ಯಶಸ್ಸಿಗೆ ನಮ್ಮ ಏಕೈಕ ಕಾರಣ ನಮ್ಮೆಲ್ಲರ ಒಗ್ಗಟ್ಟು. ಈ ಒಗ್ಗಟ್ಟು ಇರುವುದರಿಂದ ಈ ಶಾರದೋತ್ಸವಕ್ಕೆ ಇವತ್ತಿನವರೆಗೆ ಯಾವುದೇ ಕಳಂಕ ಬರದೆ, ಯಾವುದೇ ಗುಂಪುಗಾರಿಕೆ ಇಲ್ಲದೆ, ಯಾವುದೇ ಸಮಸ್ಯೆ ಬರದೆ ಎಲ್ಲರೂ ಒಟ್ಟಾಗಿ ಈ ಶಾರದಾ ಮಾತೆಯನ್ನು ಶಾರದೋತ್ಸವ ಮಾಡುವುದರ ಮೂಲಕ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ರಜತ ಸಂಭ್ರಮದ ಕಾರ್ಯಕ್ರಮ, ಇದರ ಹಿಸ್ಟ್ರಿಯನ್ನು ಈಗಾಗಲೇ ನಿಮ್ಮಲ್ಲಿ ಹೇಳಿದ್ದೇನೆ. ಈಗ ನಮ್ಮ ಈ ಮುಂದಿನ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ತಮ್ಮ ಸಹಕಾರ ಬೇಕಾಗ್ತದೆ. ನಾವು ಈಗಾಗಲೇ ಎರಡು ಮೂರು ತಿಂಗಳ ಹಿಂದೆ ನಾವು ಸ ರಜತ ಸಂಭ್ರಮದ ಸಮಿತಿ ರಚನೆ ಮಾಡುವುದರ ಮೂಲಕ ರಜತ ಸಂಭ್ರಮದ ನೇತೃತ್ವವನ್ನು, ಅಧ್ಯಕ್ಷತೆಯನ್ನು ನಾನು ವಹಿಸಿಕೊಳ್ಳುವುದರ ಮೂಲಕ ರಜತ ಸಂಭ್ರಮದ ಕಾರ್ಯದರ್ಶಿಯಾಗಿ ನವೀನ್ ಶೆಟ್ಟರವರು ನಮ್ಮೊಂದಿಗೆ ಕೈ ಜೋಡಿಸುವುದರ ಮೂಲಕ ರಜತ ಸಂಭ್ರಮದಲ್ಲಿ ನಾವು ಸಾಧಾರಣ ಹದಿನೈದು ಸದಸ್ಯರನ್ನು ಹೊಂದಿದ್ದು, ನಮ್ಮ ಗೌರವಾಧ್ಯಕ್ಷರು ಇರುವ ಇರುವ ಗೌರವಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಹಳೆ ವಿದ್ಯಾರ್ಥಿಗಳ ಅಧ್ಯಕ್ಷರ ಅಧ್ಯಕ್ಷರಾದಂಥ ಸತೀಶ್ ಶೆಟ್ಟರು, ಕಾರ್ಯದರ್ಶಿಯಾದಂಥ ಮಂಜುನಾಥ್ ಶೆಟ್ಟರು ಹಾಗೂ ಎಲ್ಲ ಹಳೆ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಇವತ್ತು ಈ ಶಾಲೆಯ ಕಾರ್ಯದರ್ಶಿಯವರಾದಂಥ ಉದಯ್ ಕುಮಾರ್ ಶೆಟ್ಟರು ಹಾಗೂ ಶಾಲೆಯ ಆಡಳಿತ ಮಂಡಳಿಯವರು ಹಾಗೂ ಎಲ್ಲ ಅಧ್ಯಾಪಕ ವೃಂದದವರ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣಿಯಾಗ್ತಾ ಇದೆ. ನಮಗೆ ಇನ್ನಿರುವುದು ಕೇವಲ ಎರಡು ಮೂರು ದಿನ ಪ್ರಾರಂಭಕ್ಕೆ. ನಾವು ಎರಡು ಮೂರು ದಿನದಲ್ಲಿ ಇನ್ನಷ್ಟು ಭಾಳಷ್ಟು ತಯಾರಿ ಮಾಡಿಕೊಳ್ಬೇಕಾಗ್ತದೆ. ಭಾಳಷ್ಟು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ತಮ್ಗೆ ಗೊತ್ತಿದೆ, ತಮಗೆ ಎಲ್ರಿಗೂ ಕೂಡ ನಾನು ಪ ನಮ್ಮ ಕಾರ್ಯಕ್ರಮದ ಪಟ್ಟಿಯನ್ನು ನೀಡಿದ್ದೇನೆ, ಆಮಂತ್ರಣವನ್ನು ಕೊಟ್ಟಿದ್ದೇನೆ. ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಆ ಮೂರು ದಿನದ ಮುಂಚಿತವಾಗಿ ನಮ್ದು ಏನೆಲ್ಲ ಕೆಲಸ ಆಗಬೇಕಿತ್ತು ಅದು ಪ್ರಥಮತವಾಗಿ ಯಶಸ್ವಿ ಆಗಬೇಕಾಗ್ತದೆ. ಪ್ರಥಮತವಾಗಿ ತಮ್ಮ ಪ್ರಚಾರ ಭಾಳಷ್ಟು ಯಶಸ್ವಿ ಕೊಡಬೇಕಾಗ್ತದೆ. ತಾವು ನಮ್ಮ ಕಾರ್ಯಕ್ರಮದ ಬಗ್ಗೆ ಶ್ರೇಯ ನಮಗೆ ಶುಭ ಹಾರೈಸಿ ನಮ್ಮ ಕಾರ್ಯಕ್ರಮ ಯಶಸ್ಸಿಗೆ ಭಾಳಷ್ಟು ನಮ್ಮೊಂದಿಗೆ ಕೈ ಜೋಡಿಸಿ ಪ್ರಚಾರ ಕೊಟ್ಟರೆ ನಮಗೆ ಭಾಳಷ್ಟು ತುಂಬ ಖುಷಿಯಾಗ್ತದೆ. ಈ ಕಾರ್ಯಕ್ರಮ ಮತ್ತಷ್ಟು ಯಶಸ್ಸಿಗೆ ಕಾರಣ ಆಗ್ತದೆ. ಆ ನೆಲೆಯಲ್ಲಿ ನಮ್ಮ ನಾವು ಎಲ್ಲರೂ ಸೇರಿ ಇವತ್ತು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೇವೆ. ನಮ್ಮದು ಕಾರ್ಯಕ್ರಮ ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀರಾಮ ಮಂದಿರ ರಾಮ ಮಂದಿರದಲ್ಲಿ ಮೂರ್ತಿಯನ್ನು ತಂದು ಅಲ್ಲಿ ಪೂಜೆ ಮಾಡುವುದರ ಮೂಲಕ ಈ ಶಾರದಾ ಮಂಟಪಕ್ಕೆ ಭವ್ಯ ಮೆರವಣಿಗೆ ಮೂಲಕ ಈ ಮೂರು ನಮ್ಮ ಶಾರದೋತ್ಸವ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೇವೆ. ಅದರ ನಂತರ ಮೂರು ದಿನ ದುರ್ಗಾ ಹೋಮ ಇರ್ತದೆ. ಕಂಟಿನ್ಯೂ ಮೂರು ದಿನ ಮಧ್ಯಾಹ್ನ ದುರ್ಗಾ ಹೋಮ ಇರ್ತದೆ.
ಅನ್ನ ಸಂತರ್ಪಣೆ.
ಮೂರು ದಿನ ಒಂದು ದಿನ ಚಂಡಿಕಾ ಹೋಮ ಇರ್ತದೆ. ಹನ್ನೊಂದನೇ ತಾರೀಕಿಗೆ ಚಂಡಿಕಾ ಹೋಮದ ದಿನ ಪೂರ್ಣಾಹುತಿಗೆ ನಮ್ಮ ಪೂಜ್ಯರಾದಂಥ ಪೇಜಾವರ ಶ್ರೀ ಶ್ರೀಗಳು ಆಗಮಿಸುವುದರ ಮೂಲಕ ಅವರ ಪಾದ ಕಮಲಗಳು ನಮ್ಮ ಈ ಕ್ಷೇತ್ರಕ್ಕೆ ಬರುವುದರ ಮೂಲಕ ಅವರು ಪೂರ್ಣಾಹುತಿಯಲ್ಲಿ ಪಾಲ್ಗೊಳ್ಳುವಂಥದ್ದು ಕೂಡ ಈ ಭಾಗದ ಜನರ ಹಾಗೂ ಭಕ್ತಾದಿಗಳ ನಮ್ಮೆಲ್ಲರ ಸೌಭಾಗ್ಯ ಎಂದು ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಅವರು ನಮ್ಗೆ ಸಿಕ್ಕಲಿಕ್ಕೆ ಕಾರಣ ಬ ನಾವು ಸಿಗ್ತಾರೆ ಅಂತ ಎಣಿಸಲಿಲ್ಲ. ಅವರು ಅಯೋಧ್ಯೆಗೆ ಹೋಗುವವರಿದ್ದಾರೆ. ಆ ದಿನ ಮುಂಚಿನ ದಿನ ಬರುವವರು ಆ ದಿನ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಮುಕ್ಕಾಲು ಗಂಟೆ ಒಂದು ಗಂಟೆ ಈ ಕಾರ್ಯಕ್ರಮಕ್ಕೋಸ್ಕರ ಇದ್ದು ಈ ಕಾರ್ಯಕ್ರಮ ಪೂರೈಸಿ ಪುನಃ ಅಯೋಧ್ಯೆ ಅವರ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅದು ನಮಗೆ ಬಹಳಷ್ಟು ಖುಷಿ ಕೊಟ್ಟಿದೆ, ಮತ್ತಷ್ಟು ಹುಮ್ಮಸ್ಸು ಕೊಟ್ಟಿದೆ. ನಮಗೆ ನಮ್ಮ ಶಾರದೆ ಈ ಭಾಗದಲ್ಲಿ ಬಹಳಷ್ಟು ಪ್ರಸಿದ್ಧಿ ಪಡೆದಿದ್ದಾಳೆ. ಅದಾದ ನಂತರ ಐದು ದಿನ ನಮ್ಮ ಈ ಇದೇ ಬ ಇದರಲ್ಲಿ ಶಾರದಾ ಮಂಟಪದಲ್ಲಿ ಇದೇ ಗ್ರೌಂಡಿನಲ್ಲಿ ಐದು ದಿನ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ. ಅನ್ನ ಸಂತರ್ಪಣಾ ಕಾರ್ಯಕ್ರಮ ಭಾಳಷ್ಟು ಶ್ರೇಷ್ಠ ಕಾರ್ಯಕ್ರಮ. ಅದನ್ನು ಸತತವಾಗಿ ಐದು ದಿನವೂ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಅದರೊಂದಿಗೆ ರಾತ್ರಿ ಪ್ರಥಮ ರಾತ್ರಿ ಪ್ರಥಮ ದಿನದ ರಾತ್ರಿಯಲ್ಲಿ ನಮ್ಮ ಇದು ದೀಪ ನಮಸ್ಕಾರ ಕಾರ್ಯಕ್ರಮ ಇದೆ. ಅದು ಕೂಡ ಒಂದು ವಿಶೇಷ ಪೂಜೆ. ಆ ಕಾರ್ಯಕ್ರಮ ಕೂಡ ನಮ್ಮ ಭಕ್ತಾದಿಗಳಿಂದ ನಡೀತದೆ. ಅದರ ನಂತರ ಮೂರು ದಿನ ರಂಗಪೂಜೆ, ರಾತ್ರಿಗೆ ರಂಗಪೂಜೆ, ದೇವಿಗೆ ವಿಶೇಷವಾದ ರಂಗಪೂಜೆ ಕಾರ್ಯಕ್ರಮ ಇದೆ. ಅದರೊಂದಿಗೆ ಮಹಾಪೂಜೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೇವೆ. ಅದರೊಂದಿಗೆ ವಿಶೇಷವಾಗಿ ಇಲ್ಲಿ ತಾವು ಆಲೋಚನೆ ಮಾಡಬೇಕು, ಎಲ್ಲಿ ಶೃಂಗೇರಿ ನಮ್ಮ ಸನ್ನಿಧಿ, ನಮ್ಮ ಮೂಲಸ್ಥಾನ ಶೃಂಗೇರಿಯಲ್ಲಿ ಏನೆಲ್ಲ ಸೇವೆಗಳಾಗ್ತೇವೆ ಆ ಎಲ್ಲ ಸೇವೆಗಳು ಕೂಡ ಐದನೇ ದಿನದಲ್ಲಿ ಐದು ದಿನ ನಮ್ಮ ಈ ಐದು ದಿನದಲ್ಲಿ ನಮ್ಮ ಈ ಶಾರದಾ ಮಂಟಪದಲ್ಲೂ ಕೂಡ ಆಗ್ತದೆ. ಅಂದರೆ ಮಕ್ಕಳಿಗೆ ಪ್ರಥಮತವಾಗಿ ಅಕ್ಷರಾಭ್ಯಾಸವನ್ನು ಸಹ ಈ ಕಾ ಶಾಲೆಯ ಈ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನೀವು ಇಲ್ಲಿ ಬರುವಂಥ ಸೇವೆಗಳು ಬೇರೆ ಬೇರೆ ಭಕ್ತಾದಿಗಳು ಬೇರೆ ಬೇರೆ ಹರಕೆಯನ್ನು ಹೊರ್ತಾರೆ. ನಮ್ಗೆ ಈಗಾಗಲೇ ಭಾಳಷ್ಟು ಸೇವೆಗಳು ಬರ್ತದೆ. ಈಗಾಗಲೇ ಪ್ರತಿ ವರ್ಷ ಐವತ್ತರಿಂದ ನೂರು ನೂರೈವತ್ತು ಸೀರೆ ಸೇವೆಯಾಗಿ ಬಂದಂಥ ಉದಾಹರಣೆಗಳು ನಮ್ಮ ಭಾಳ ಇದೆ. ಈ ಬಾರಿ ಮತ್ತಷ್ಟು ಜಾಸ್ತಿ ಶ್ರೀದೇವಿಗೆ ಸೇರೆ ಸೀರೆ ಹರಕೆ ರೂಪದಲ್ಲಿ ಬರುವಂಥದ್ದು ನಾವು ಕಂಡುಕೊಂಡಿದ್ದೇವೆ. ಅದರೊಂದಿಗೆ ಮತ್ತೆ ಈ ಬಾರಿ ನಾವು ಬೆಳ್ಳಿ ಹಬ್ಬಕ್ಕೆ ಏನು ನಿಮ್ಮ ಸ್ಥಿರ ಕಾಣಿಕೆ ಎಂದು ಕೇಳಿದರೆ, ಏನಾದರೂ ನೆನಪು ನೆನಪು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಏನಾದರೂ ನೆನಪಿನ ದೇವಿಗೆ ಕಾಣಿಕೆ ಅಂತ ಕೇಳಿದರೆ, ನಾವು ವಿಶೇಷವಾಗಿ ಒಂದು ಒಳ್ಳೆಯ ಬೆಳ್ಳಿಯ ಪ್ರಭಾವಳಿ ಮಾಡ್ತಾ ಇದ್ದೇವೆ, ಬೆಳ್ಳಿಯ ನವಿಲು ಮಾಡ್ತಾ ಇದ್ದೇವೆ, ಬೆಳ್ಳಿಯ ವೀಣೆ ಆಗ್ತಾ ಇದೆ. ಹೆಚ್ಚಿನವು ಕೂಡ ಭಕ್ತಾದಿಗಳಿಂದ ಕೊಡ್ತಾ ಇದ್ದೇವೆ ಎನ್ನುವಂಥದ್ದು ಕೂಡ ಹೆಮ್ಮೆ. ಹಾಗೆ ತುಂಬ ನಾನು ಈಗ ಹೇಳಲಿಕ್ಕಿಲ್ಲ, ನೀವು ನಾಡ್ದು ಬಂದು ನೋಡಿದ್ರ ಮೇಲೆ ಗೊತ್ತಾಗ್ಬೋದು. ಈಗಾಗಲೇ ಚಿನ್ನದ ಹಾರಗಳು ಕೂಡ ಸುಮಾರೆಲ್ಲ ಬರ್ತಾ ಇದೆ. ಅಂದರೆ ನನಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ಇಲ್ಲಿ ಒಂದು ಭವ್ಯವಾದ ಶಕ್ತಿ ಇದೆ. ಆ ಅದ್ಭುತ ನೀವೇ ಆಲೋಚನೆ ಮಾಡ್ಬೋದು. ಯಾಕೆಂದರೆ ಇಷ್ಟು ಒಗ್ಗಟ್ಟಾಗಿ ಇಷ್ಟು ದೊಡ್ಡ ಮಟ್ಟದ ಕಾ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ಎಲ್ಲ ಭಕ್ತಾದಿಗಳು ಇವತ್ತು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದರಿಂದ ಆಗ್ತದೆ. ಆ ನೆಲೆಯಲ್ಲಿ ಯಶಸ್ವಿ ಆಗ್ತದೆ ಎನ್ನುವಂಥ ನನ್ನ ಭಾವನೆ. ಇಲ್ಲಿ ಏನೇ ನಾನು ಒಂದು ವಿಶೇಷ ಇಲ್ಲಿದ ಬಗ್ಗೆ ಹೇಳ್ತೇನೆ. ಈ ಶಾರದಾ ಮಂದಿರದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದಿಂದ ಇಂದಿನವರೆಗೆ ಇಲ್ಲಿ ಇಡೀ ಈ ಊರಿನ ಸುತ್ತಮುತ್ತ ಅಷ್ಟು ಭಾಗದವರು ಭಕ್ತಿಪೂರ್ವಕವಾಗಿ ತನ್ನೆಲ್ಲ ಮನೆಯ ಒಂದು ವಾರದ ಮುಂಚಿತವಾಗಿ ಇಲ್ಲೆಲ್ಲವನ್ನು ನಾನ್ ವೆಜ್ ಬಿಡುವಂಥ ಕಾರ್ಯಕ್ರಮವು ವಿಶೇಷವಾಗಿ ಈ ಭಾಗದಲ್ಲಿ ಹಮ್ಮಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ನಡ್ಕೊಂಡು ಬಂದಿದೆ. ಅಂದರೆ ಎಲ್ಲಿ ಭಕ್ತಿ ಇರ್ತದೆ ಅಲ್ಲಿ ಶಕ್ತಿ ಉದ್ಭವ ಆಗ್ತದೆ ಎನ್ನುವಂಥದ್ದು ಪ್ರತೀತಿ. ನೀವು ತಿಳ್ಕೊಂಡಿರ್ಬೋದು. ಇತ್ತೀಚಿನ ಎಲ್ಲ ಶಾರದಾ ಮಂದಿರ ಶಾರದೋತ್ಸವ ಇರ್ಬೋದು, ಒಂದು ಸರಸ್ವತಿಯ ದೇಗುಲದಲ್ಲಿ ಶಾಲೆಯಲ್ಲಿ ಆಗುವಂಥದ್ದು ಬಹಳ ವಿರಳ. ಶಾಲೆಯಲ್ಲಿ ಶಾರದಾ ಮೂರ್ತಿಯನ್ನು ಕೂರಿಸುವಂಥದ್ದು ಬಹಳ ವಿರಳ. ವಿದ್ಯಾದೇವತೆಯಾದಂಥ ಶಾರದೆ ಇವತ್ತು ನೆಲ್ಲಿಕಟ್ಟೆಯಲ್ಲಿ ನೆಲೆಸಿದ್ದಾಳೆ. ನನ್ನ ಅನಿಸಿಕೆ, ನಮ್ಮ ಪುರೋಹಿತರು ನಮ್ಮ ಉಡುಪರು ಹೇಳುವ ಲೆಕ್ಕದಲ್ಲಿ ಮುಂದೊಂದು ದಿನ ಇದು ಶಾರದಾ ಮ ಮಂಟಪ ಅಲ್ಲ, ಶಾರದಾ ಮಂದಿರ ಆಗ್ತದೆ ಎನ್ನುವಂಥದ್ದು ನಮ್ಮ ನಂಬಿಕೆ. ಆ ನೆಲೆಯಲ್ಲಿ ನಮ್ಮ ಈ ನಾಲ್ಕು ದಿನದ ಕಾರ್ಯಕ್ರಮದೊಂದಿಗೆ ವಿಸರ್ಜನಾ ಕಾರ್ಯಕ್ರಮ ಭಾಳಷ್ಟು ಯಶಸ್ವಿಯಾಗಿ ನಡೀತದೆ. ಈ ಭಾಗದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಕುಂದಾಪುರದ ಒಂದು ಮೆರವಣಿಗೆ, ಪುರ ಮೆರವಣಿಗೆ ಭಾಳ ಅದ್ಭುತವಾಗಿ ನಡೀತದೆ. ಅದು ಬಿಟ್ಟರೆ ಈ ಭಾಗದಲ್ಲಿ ನಮ್ಮ ನೆಲ್ಲಿಕಟ್ಟೆಯ ಶಾರದೋತ್ಸವದ ಪುರ ಮೆರವಣಿಗೆ ಬಹಳಷ್ಟು ಅದ್ಧೂರಿಯಿಂದ ನಡೀತದೆ. ಈ ಬಾರಿ ಬಹಳಷ್ಟು ಯಶಸ್ವಿ ಆಗ್ತದೆ ನಮ್ಮ. ಯಾಕೆಂದರೆ ನೀವು ನೋಡ್ಕೊಂಡಿದ್ದೀರಿ, ಇವತ್ತಿನ ಈ ತಯಾರಿ ನೋಡಿದರೆ ಗೊತ್ತಾಗ್ತದೆ. ಅವೆಲ್ಲವೂ ಕೂಡ ಸಮಿತಿಯವರ ತಯಾರಿ ಅಲ್ಲ. ನಿಮ್ಮ ತೋ ರೋ ರೋಡಲ್ಲಿ ನಮ್ಮ ಏನು ದೇವಿಯ ಮೆರವಣಿಗೆ ಹೋಗ್ತದೆ ಅದೆಲ್ಲವೂ ಕೂಡ ಎಲ್ಲ ಭಕ್ತಾದಿಗಳು ಆಯಾಯ ತಂಡದವರು ಅಲ್ಲಲ್ಲೇ ರಚನೆ ಮಾಡಿ ಅಲ್ಲಲ್ಲೇ ನಮಗೆ ಪ್ರೋತ್ಸಾಹ ಮಾಡುವಂಥ ರೀತಿಯಲ್ಲಿ ಅವರೇ ವೈಯಕ್ತಿಕವಾಗಿ ಮಾಡಿದಂಥ ತಯಾರಿ ಇದು ನಮಗೆ ಭಾಳಷ್ಟು ಖುಷಿ ಕೊಡ್ತಾ ಇದೆ, ಮತ್ತಷ್ಟು ನಮಗೆ ಪ್ರೋತ್ಸಾಹ ಕೊಡ್ತಾ ಇದೆ. ಆ ನೆಲೆಯಲ್ಲಿ ಈ ಕಾರ್ಯಕ್ರಮ ಭಾಳಷ್ಟು ಯಶಸ್ವಿಯಾಗಿ ಸಾಗ್ತದೆ. ಈ ಶಾ ಈ ಕಾರ್ಯಕ್ರಮದಲ್ಲಿ ನಾವು ಸಭಾ ಕಾರ್ಯಕ್ರಮ ಪ್ರತಿದಿನ ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಒಂದೂವರೆ ಗಂಟೆ, ಪ್ರತಿದಿನ ಒಂದೂವರೆ ಗಂಟೆ ಸಭಾ ಕಾರ್ಯಕ್ರಮ ಮಾಡ್ತೇವೆ. ಪ್ರತಿದಿನ ಸಭಾ ಕಾರ್ಯಕ್ರಮದಲ್ಲಿ ಭಾಳಷ್ಟು ಅತಿಥಿಗಳು ಭಾಗವಹಿಸಲಿಕ್ಕಿದ್ದಾರೆ. ಪ್ರಥಮತವಾಗಿ ಶ್ರೀ ಕೃಷ್ಣ ಮಂಜರು ಮಾರಣಕಟ್ಟೆ ಅವರ ಅಮೃತ ಹಸ್ತದಿಂದ ಈ ಸಭಾ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ. ಅದರ ನಂತರ ಪ್ರತಿದಿನ ನಮ್ಮ ಪ್ರೋತ್ಸಾಹ ಮಾಡಿದಂಥ, ನಮಗೆ ಬೆಂಬಲ ಕೊಟ್ಟಂಥ ಎಲ್ಲ ಅತಿಥಿಗಳು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸುವುದರ ಮೂಲಕ ಆ ಕಾರ್ಯಕ್ರಮದಲ್ಲಿ ನಾವು ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಅವರ ಆಟೋಟಗಳ ಸ್ಪರ್ಧೆ ಹಾಗೂ ಎಲ್ಲ ಈ ಭಾಗದ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು, ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳು, ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವುದನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ, ವಿಶೇಷವಾಗಿ ಶಾರದಾ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಊರ ಪರ ಊರ ಎಲ್ಲ ಭಕ್ತಾಭಿಮಾನಿಗಳು ನಮ್ಮ ಈ ಶಾರದೋತ್ಸವದ ರಜತ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕಂತ ಕಳಕಳಿಯ ಮನವಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಬಲಾಡಿ ಶಂಕರನಾರಾಯಣ.
ಹಾಗೆ ಈಗ ಮತ್ತೊಂದು ಸಾರಿ ಮತ್ತೊಂದು ಈ ನಮ್ಮ ಈ ದೇವಿಯ ಪೂ ಪೂಜಾದ ಆರ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಿರುವವರು ನಮ್ಮ ಈ ಭಾಗದ ಭಾಳಷ್ಟು ಪ್ರಸಿದ್ಧಿ ಪಡೆದಂಥ ಪುರೋಹಿತರು ನಮ್ಮ ಶಂಕರನಾರಾಯಣ ಉಡುಪ ಅವರ ನೇತೃತ್ವದ ತಂಡ ಈ ಎಲ್ಲ ಪೂಜಾ ಧಾರ್ಮಿಕ ಕಾರ್ಯಕ್ರಮವನ್ನು ವಿಧಿವಿಧಾನ ಪ್ರಕಾರ ನೆರವೇರಿಸುವುದರ ಮೂಲಕ ನಮಗೆ ಕಾರ್ಯಕ್ರಮ ಯಶಸ್ಸಿಗೆ ಸಹಕರಿಸ್ತಾ. ಪ್ರತಿದಿನ ಕಾರ್ಯಕ್ರಮದಲ್ಲಿ ಆರರಿಂದ ಏಳು ಸಾವಿರ ಜನ ನಿರೀಕ್ಷೆ.
ಏಳು ಸಾವಿರ ಜನ ಆಗ್ಬೋದು.
ನನಗೆ ಹತ್ತು ಮತ್ತು ಅಲ್ಲ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕಿನ ದಿನ ಸಾಧಾರಣ ಹತ್ತು ಸಾವಿರಕ್ಕೂ ಮಿಕ್ಕಿ ಜನ ಸೇರುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ.
ಈಗ ಸಂಘ ಸಂಸ್ಥೆಗಳನ್ನ ಇದರಲ್ಲಿ ಬಳಸ್ಕೊಳ್ತೀರಾ ಹೇಗೆ?
ಎಲ್ಲ ಇಲ್ಲಿ ಸಂಬಂಧಪಟ್ಟಂಥ ಈ ಪರಿಸರದಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳು ನಮ್ಮೊಟ್ಟಿಗಿದ್ದಾರೆ. ಅಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇರ್ಬೋದು, ಸಂಜೀವಿನಿ ವ ಸ ಒಕ್ಕೂಟ ಇರ್ಬೋದು, ನವೋದಯ ಒಕ್ಕೂಟ ಇರ್ಬೋದು, ನಮ್ಮ ಶ್ರೀಶಕ್ತಿ ಸಂಘ ಇರ್ಬೋದು, ಅದರೊಂದಿಗೆ ನಮ್ಗೆ ಇಲ್ಲಿಗೆ ಡಿ ಆರ್ ಎಫ್ ಫ್ರೆಂಡ್ಸ್ ಇರ್ಬೋದು, ಬಿ ಆರ್ ಎಫ್ ಫ್ರೆಂಡ್ಸ್ ಇರ್ಬೋದು, ನಮ್ಮ ಫ್ರೆಂಡ್ಸ್ ಯಂಗ್ ಫ್ರೆಂಡ್ಸ್ ಕ್ಲಬ್ ಇರ್ಬೋದು, youngster team youngster youngster team ಇರ್ಬೋದು, Rameshwara team ಇರ್ಬೋದು, ನಮೋ ಎನ್ ಕೆ ಟಿ ಇರ್ಬೋದು.
ಸಂಜೀವಿನಿ, ನವೋದಯ, ಫ್ರೆಂಡ್ಸ್ Namo N K T, Namo N K T, ಗೆಳೆಯರ ಬಳಗ.
ಎಲ್ಲ ಸಂಘ
ನನಗನ್ಸಿದ ಪ್ರಕಾರ ಯಾವುದೂ ಇಲ್ಲ ಈ ಭಾಗದಲ್ಲಿ ನಮ್ಮೊಟ್ಟಿಗೆ ಸೇರದೇ ಇರುವಂಥ ಸಂಘ ಸಂಸ್ಥೆಗಳೇ ಇಲ್ಲ, ಎಲ್ಲವೂ ಇದೆ. ವಿಶೇಷವಾಗಿ ಮತ್ತೊಂದು ನಿಮ್ಮ ಗಮನಕ್ಕೆ ತರ್ತೇನೆ, ನಮ್ಮ ಪುರ ಮೆರವಣಿಗೆಯಲ್ಲಿ ತಾವೆಲ್ಲರೂ ಕಡೆ ಬೇರೆ ಕಡೆ ಭಾಳಷ್ಟು ಸಾರ್ವಜನಿಕ ಪುರ ಮೆರವಣಿಗೆ ಆಗ್ತದೆ. ಎಲ್ಲೂ ಕೂಡ ದಿ ಶ್ರೀದೇವಿ ಮನೆ ಬಾಗಿಲಿಗೆ ಬಂದಾಗ ದೇವಿಗೆ ಪೂಜೆ ಕೊಡುವಂಥ ಪದ್ಧತಿ ಇಲ್ಲ. ನಮ್ಮ ಪುರ ಮೆರವಣಿಗೆಯಲ್ಲಿ ಪ್ರತಿ ಮನೆಯವರು ಸಹ ಅವರ ಮನೆ ಬಾಗಿಲಿಗೆ ದೇವಿಯನ್ನು ಕರೆಸ್ಕೊಂಡು ಪೂಜೆ ಸಲ್ಲಿಸುವುದರ ಮೂಲಕ, ಹಣಕಾಯಿ ಮಂಗಳಾರತಿ ಮಾಡುವುದರ ಮೂಲಕ ಸೇವೆಯನ್ನು ಸಹ ಮನೆಯ ಬಾಗಿಲಿನಲ್ಲಿ ಕೊಡುವಂಥ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ ನಮ್ಮ ಸಂಸ್ಥೆಯವರು. ಅದೇ ರೀತಿಯಲ್ಲಿ ಸಾರ್ವಜನಿಕರು ಸಹ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವವರಿಗೆ ವಿಶೇಷವಾಗಿ ಎಲ್ಲರೂ ಪಾನಕದ ವ್ಯವಸ್ಥೆ, ಫಲಹಾರದ ವ್ಯವಸ್ಥೆ, ಬೇಕಾದಂಥ ರೀತಿಯಲ್ಲಿ ಎಲ್ಲ ಸೇವೆಗಳನ್ನು ಸ್ವತಃ ಸ್ವಯಂ ಪ್ರೇರಿತವಾಗಿ ಭಕ್ತಾದಿಗಳೇ ಮಾಡುವುದರ ಮೂಲಕ ನಮ್ಮ ಸಮಿತಿಯವರಿಗೆ ಮತ್ತಷ್ಟು ಪ್ರೋತ್ಸಾಹ ಕೊಡ್ತಾರೆ, ಮ ಕೊಟ್ಟಿದ್ದಾರೆ, ಇನ್ನು ಮುಂದಕ್ಕೂ ಸಹ ಕೊಡ್ತಾರೆ ಎನ್ನುವಂಥ ಭಾವನೆ.
ಸಿದಂಥ ಒಂದರಿಂದ ಈ ಇಪ್ಪತ್ತ್ನಾಲ್ಕು ವರ್ಷದ ತನಕ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಸರ್ವ ಜನಾಂಗ ಪ್ರತಿ ಓರ್ವರು ಕಮಿಟಿಯಲ್ಲಿ ಒಂದು ಮುನ್ನೂರು ಜನ ಇರ್ಬೋದು. ಎಲ್ಲ ಸದಸ್ಯರು ತನ್ನ ಶಕ್ತಿ ಮೀರಿ ಇಲ್ಲಿ ದುಡಿದು ಈ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ. ಈ ಇಪ್ಪತ್ತೈದು ವರ್ಷದ ಒಂದು ಈ ಕಾರ್ಯಕ್ರಮ ನಾವು ಇಪ್ಪತ್ತ ನಾಲ್ಕರಲ್ಲಿ ನಮ್ಮ ಕನಸು ಇದು, ಈ ರೀತಿ ಆಗಬೇಕು, ಈ ರೀತಿ ಮಾಡ್ಕೊಂಡು ಹೋಗಬೇಕು ಅಂಥೇಳಿ. ಆವಾಗ ನಮ್ಮ ಇಡೀ ಊರಿನವರು, ನಮ್ಮ ಸಂಸ್ಥೆಯವರು ಹಾಗೂ ಇಲ್ಲಿನ ಅಧ್ಯಾಪಕ ವೃಂದರಿರಲಿ, ರಿಟೈರ್ಡ್ ಆದ ಟೀಚರ್ ಇರಲಿ, ನಮ್ಮ ಜೊತೆ ಕೈಗೂಡಿ ನಮ್ಮ ಜೊತೆ ಇದ್ದು ನಮಗೆ ಎಲ್ರಿಗೂ ಮಾರ್ಗದರ್ಶನ ನೀಡಿ ಇಲ್ಲಿ ತನಕ ಇದು ಉತ್ತುಂಗಕ್ಕೆ ಏರೋಕ್ಕೆ ಕಾರಣಕರ್ತರಾದವರು. ಈ ಮೂರನೇ ವರ್ಷದಿಂದ ಇಪ್ಪತ್ತ ಐದನೇ ವರ್ಷ ತನಕ ಸತತ ಇಪ್ಪತ್ತೆರಡು ವರ್ಷ ಕಾಲ ನಮಗೆ ಬೆನ್ನೆಲುಬಾಗಿ ಇದ್ದವರು ಪ್ರದೀಪ್ ಕುಮಾರ್ ಶೆಟ್ಟಿ. ಹಾಗೆಯೇ ಒಂದನೇ ವರ್ಷದಿಂದ ಮೂರನೇ ವರ್ಷ ತನಕ ನಮಗೆ ಬೆನ್ನೆಲುಬಾದವರು ಪ್ರಭಾಕರ್ ಶೆಟ್ಟಿ ಅಂತ ಹೇಳ್ಬೋದು. ಇವರು ಇಬ್ಬರದ ಒಂದು ಸಮಾಗಮ ಉಂಟಲ್ಲ, ಅದು ನಮಗೆ ಎಲ್ಲಿಗೂ ಹೇಳಿಕೊಳ್ಳಿಕ್ಕಾಗೋದಿಲ್ಲ, ಅಷ್ಟು ಶಕ್ತಿ ಉಂಟು ಅವರ ಹತ್ರ, ನಮ್ಮ ಜೊತೆಗಿದ್ದು ದುಡಿದಿದ್ದಾರೆ.
ಒಡಂಬಡಿಕೆ.
ಹಾಗೆ ಈಗ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಸತೀಶ್ ಶೆಟ್ಟಿಯವರು ನಮಗೆ ಎಲ್ಲಿ ಹೆಚ್ಚು ಕಡಿಮೆ ಆಗದಿದ್ದ ರೀತಿಯಲ್ಲಿ ಮಾರ್ಗದರ್ಶನ ಕೊಟ್ಟು, ನಮ್ಮ ಹಿರಿಯವರು ಈ ಪರಿಸರದಲ್ಲಿ ಅದು ಎಲ್ಲೂ ಚಾಚು ತಪ್ಪದೆ ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ನಿರಂತರವನ್ನು ಸಹಕಾರ ಮಾಡಿದವರು.
ಉದಯ್ ಕುಮಾರ್ ಶೆಟ್ಟಿ ಕಾವರಾಡಿ ಇವರು. ಯಾಕಂದರೆ ಅನೇಕರ ಹೆಸರುಗಳು ಇವೆ ಇಲ್ಲಿ, ಅದು ಹೇಳಲಿಕ್ಕೆ ಈ ಟೈಮಲ್ಲಿ ಸಾಧ್ಯ ಇಲ್ಲ. ಅವರಿಗೆಲ್ಲರಿಗೂ ಒಂದೇ ಮಾತಿನಲ್ಲಿ ನಮ್ಮ ಗುರುಗಳಾದ ಮಾಬಲ್ ಮಾಸ್ಟ್ರಿಗೂ ದಿವಂಗತ ಪ್ರತಿಯೊರ್ವ ನಮ್ಮ ಸದ್ಭಕ್ತರುಗಳಿಗೆ ಒಂದೇ ಮಾತಿನಲ್ಲಿ ಆ ಶೃಂಗೇರಿ ಶಾರದೆ ಹಾಗೂ ನಮ್ಮ ಇಡೀ ಪರಿಸರದಲ್ಲಿರುವ ಮಹಿಷಮರ್ದಿನಿ ಹಾಗೂ ರಾಮೇಶ್ವರ ಶ್ರೀರಾಮಚಂದ್ರ ಹಾಗೂ ನಾವು ನಮ್ಮಿಂದ ಆರಾಧನೆ ಮಾಡಿಕೊಂಡು ಬಂದಿರುವಂಥ ನಮ್ಮ ಜಯಭಾರತಿ ಶಾಲೆ ಶಾರದೆ ಸನ್ಮಂಗಳವನ್ನು ಉಂಟು ಮಾಡಲಿ. ಅವರಿಗೆ ಮುಂದಿನ ದಿನಗಳಲ್ಲಿ ಇದು ಮತ್ತು ಆಕಾಶದ ಥರ ಬೆಳೆಯುವಂಥ ಅವಕಾಶ ಆಗಲಿ. ಸೂರ್ಯಚಂದ್ರ ಇರೋ ತನಕ ಈ ಒಂದು ವ್ರತ ನಡೆಸ್ಕೊಂಡು ಹೋಗುವ ಭಾಗ್ಯ ಈ ಪರಿಸರದ ಪ್ರತಿಯೊಬ್ಬ ಶಾರದೆ ಭಕ್ತ ಅಭಿಮಾನಿಗಳಿಗೆ ನೀಡಲಿ. ಹಾಗೂ ನಮ್ಮ ನಮ್ಮ ಈ ದೊಡ್ಡ ಕಾರ್ಯಕ್ರಮ ಬಿಡುವಿಲ್ಲದಿದ್ದ ಕೆಲಸದಲ್ಲಿ ನಮ್ಮ ಇಡೀ ಸಮಿತಿ ಅಹೋರಾತ್ರಿ ದುಡಿತಾ ಇತ್ತು. ಯಾರಿಗಾದರೂ ನಮ್ಮಿಂದ ಕಾಗದ ಸಿಗದೆ ಆಮಂತ್ರಣ ಪತ್ರಿಕೆ ಸಮಯಕ್ಕೆ ಸರಿಯಾಗಿ ಹೋಗದಿದ್ದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮದೇ ಕಾರ್ಯಕ್ರಮ ಅಂತ ತಾವೆಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸಿ ನಮ್ಮೊಂದಿಗಿದ್ದು ಈ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಕಾಣಿಸಿಕೊಡ್ಬೇಕಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ ನಮ್ಮ ಇಡೀ ಶಾರದಾ ಭಕ್ತಾದಿಗಳಿಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾರದೆ, ಇಲ್ಲಿನ ಶಾರದೆ, ನೆಲ್ಲಿಕಟ್ಟೆ ಶಾರದೆ ಸಾಮಾನ್ಯವಾಗಿ ಬೇರೆ ಬೇರೆ ಕಡೆಯೆಲ್ಲ ನಾವೆಲ್ಲ ಕಾರ್ಯಕ್ರಮವನ್ನು ತಾವು ನೋಡ್ತಾ ಇರ್ತೀವಿ. ಬಹಳ ಅದ್ಧೂರಿಯಾದಂಥ ವಿಶೇಷವಾದಂಥ ಒಂದು ದೇವಿಯ ಅದ್ಭುತವಾದ ಶಕ್ತಿ ಅಂತ ಹೇಳ್ಬೋದು. ಯಾಕಂದರೆ ನಾನು ಕೂಡ ಈ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ಸಾಮಾನ್ಯವಾಗಿ ಒಂದು ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ದೇವಿಯ ಒಂದು ಸಾಮಾನ್ಯ ಭಕ್ತನಾಗಿ ಕೆಲಸವನ್ನು ಮಾಡ್ಕೊಂಬಂದಿದ್ದೇನೆ. ಉದಾಹರಣೆವಾಗಿ ನಾನು ಕಂಡುಕೊಂಡು ಬಂದ ಹಾಗೆ ಗೌರವ ಗೌರವಾನ್ವಿತ ನಾನು ಅದೇ ಕಂಡುಕೊಂಡ ಹಾಗೆ ಅಧ್ಯಕ್ಷರಿಂದ ಹಿಡಿದು ಗೌರವಾಧ್ಯಕ್ಷರಿಂದ ಹಿಡಿದು ಎಲ್ಲ ಸದಸ್ಯರನ್ನ ಕಂಡಿದ್ದೆ. ಯಾಕಂದರೆ ವರ್ಷದಿಂದ ವರ್ಷಕ್ಕೆ ಬಹಳ ವಿಶೇಷವಾಗಿ ಕಾರ್ಯಕ್ರಮ ವಿಜೃಂಭ ಮೂಡ್ತಾ ಇದೆ, ವಿಜೃಂಭಣೆಯಿಂದ ಮೂಡ್ತಾ ಇದೆ. ಇದಕ್ಕೆ ಕಾರಣ ಯಾಕಂತ ಹೇಳಿದ್ರೆ ನಾವು ಅಂದ್ಕೊಳ್ಬೋದು ಇದು ನಮ್ಮ ಪರಿಶ್ರಮ ಅಂತ, ಆದರೆ ಅದಲ್ಲ, ದೇವಿಯ ಒಂದು ಪರಿಶ್ರಮ, ದೇವಿಯ ಒಂದು ಶಕ್ತಿ. ಆ ಶಕ್ತಿ ಆ ಕಾಶ್ಮೀರ ವಾಸಿನಿಯಾದಂಥ ಶೃಂಗೇರಿ ಶಾರದಾಂಬೆಯ ಅನುಗ್ರಹದಿಂದ ನೆಲ್ಲಿಕಟ್ಟೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಬಹಳ ವಿಜೃಂಭಣೆಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆಲ್ಲ ಕಾರಣಕ್ಕೆ ಕಾರ್ಯಕ್ರಮಕ್ಕೆ ನಾವು ಕೇವಲ ಒಂದು ನೆಪ ಮಾತ್ರ. ಆದರೆ ಇದಕ್ಕೆ ಪರಿಶ್ರಮವಾಗಿ ಬೇರೆ ಬೇರೆ ಈಗ ಇವತ್ತು ರಜತ ಸಮಿತಿಯ ಅಧ್ಯಕ್ಷರಾದಂಥ ಪ್ರದೀಪ್ ಕುಮಾರ್ ಶೆಟ್ಟರು, ಸಮಿತಿ ಅಧ್ಯಕ್ಷರಾದಂಥ ನಮ್ಮ ಶಂಕರ್ ಶೆಟ್ಟರು, ಇವರೆಲ್ಲರೂ ಕೂಡ ಒಂದು ಕಾರಣಿಕ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನಾವು ಹೊರಡುವಾಗ ಇಷ್ಟೊಂದು ನಮ್ಮದು ಎಸ್ಟಿಮೇಟಲ್ಲಿ ನಾವು ಹೊರಡ್ತಾ ಇದ್ದೇವೆ, ತಾಯಿ ನೀ ಆಶೀರ್ವಾದ ಮಾಡಬೇಕಂತ ನಾವಿಲ್ಲಿ ಹೊರಟಾಗ ಅಂದಿನಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರದೀಪ್ ಶೆಟ್ಟರು ಸುತ್ತಿದ್ದಾರೆ. ಎಲ್ಲೂ ಕೂಡ ಆ ದೇವಿಯ ಭಕ್ತರು ಎಲ್ಲರೂ ಕೂಡ ಎಷ್ಟೇ ಎಲ್ಲೇ ಎಷ್ಟು ಬ್ಯುಸಿ ಇದ್ದರೂ ಕೂಡ ಅವರೊಟ್ಟಿಗೆ ಸ್ಪಂದಿಸಿ, ನಮಗೆ ಬೇರೆ ಬೇರೆ ನಾವಿಲ್ಲಿ ಲೋಕಲಲ್ಲಿ ಹೋಗ್ತಾ ಇದ್ದೀವಿ, ಆದರೆ ಪ್ರದೀಪ್ ಶೆಟ್ಟರು ಎಲ್ಲ ಕಡೆ ಹೋಗಿ ಆ ಶಂಕರ್ ಶೆಟ್ಟರು ಇರ್ಬೋದು, ಬೇರೆ ಬೇರೆ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಪ್ರದೀಪ್ ಶೆಟ್ಟರೊಟ್ಟಿಗೆ ಸೇರಿಕೊಂಡು ಎಲ್ಲ ಎಲ್ಲ ಸದ್ಭಕ್ತರು ಒಟ್ಟಾಗಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರಣಕ್ಕೆ ಮಾಡ್ತಾ ಇದ್ದಾರೆ. ಆದರೆ
ಸಾವಿರದ ಎರಡು ಸಾವಿರನೇ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ಈ ಸಂಸ್ಥೆಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಶಾಲಾ ಶಿಕ್ಷಕರು ಹಾಗೂ ಎಲ್ಲರೂ ಊರಿನವರು ಸೇರಿಕೊಂಡು ಒಂದು ಶಾರದಾ ಮಹೋತ್ಸವ ಪ್ರಾರಂಭ ಮಾಡಬೇಕೆನ್ನುವಂಥ ಚಿಂತನೆಯನ್ನು ಇಟ್ಕೊಂಡು ಆ ದಿನ ಇಲ್ಲಿ ಶಾರದಾ ಮೂರ್ತಿಯ ಪ್ರತಿಷ್ಠಾಪನೆ ಮಾಡುವುದಂತ ತೀರ್ಮಾನ ಮಾಡಿ ಅದೇ ವರ್ಷ ಪ್ರಥಮ ವರ್ಷದ ಶಾರದೋತ್ಸವ ಕಾರ್ಯಕ್ರಮವನ್ನು ಮಾಡಿದರು. ಅದರಲ್ಲಿ ಸ್ಥಾಪಕ ಅಧ್ಯಕ್ಷರಾಗಿ ಸತ್ಯನಾರಾಯಣ ಶೇಟ್ ಅವರು ಹಾಗೂ ಕಾರ್ಯದರ್ಶಿಯಾಗಿ ಅಶ್ ಅಶ್ವಿನ್ ಕುಮಾರ್ ಅವರು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಪ್ರಭಾಕರ್ ಶೆಟ್ಟರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಎಲ್ಲ ಸಮಿತಿಯ ಸದಸ್ಯರು ಸೇರಿ ಒಗ್ಗಟ್ಟಿನಿಂದ ಮಾಡ್ತಾ ಬಂದರು.
ಅಶ್ವಿನ್
ಅಂದಿನಿಂದ ಇಂದಿನವರೆಗೆ ಇಪ್ಪತ್ತ ಐದನೇ ವರ್ಷಕ್ಕೆ ನಾವು ಕಾಲಿಡುವಂಥ ಸಂದರ್ಭ. ಇದರ ಮಧ್ಯೆ ಮೂರು ವರ್ಷದ ನನಗೆ ನಂತರ ನಾನು ಈ ಶಾರದೋತ್ಸವ ಸಮಿತಿಯ ಅಧ್ಯಕ್ಷನಾದೆ. ಶಂಕರ್ ಶೆಟ್ ಅವರು ನಮ್ಮ ಜೊತೆ ಕಾರ್ಯದರ್ಶಿಯಾಗಿ ಭಾಳಷ್ಟು ನಾವಿಬ್ಬರು ಸೇರಿ ಇಡೀ ತಂಡವನ್ನು ಕಟ್ಟಿಕೊಂಡು ನಮ್ಮೆಲ್ಲ ಅದರೊಂದಿಗೆ ಹಳೆ ವಿದ್ಯಾರ್ಥಿಯ ಸಂಘದ ಅಧ್ಯಕ್ಷರು ಎಲ್ಲರೂ ಸೇರಿ ಶಾಲೆಯ ಕಾರ್ಯದರ್ಶಿಯವರು ಹಾಗೂ ನಮ್ಮ ಹಳೆ ಶಾಲೆಯ ಅಧ್ಯಾಪಕ ವೃಂದದವರು ಎಲ್ಲರೂ ಸೇರಿಕೊಂಡು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದೆವು. ದಶಮಾನೋತ್ಸವ ಸಂದರ್ಭದಲ್ಲಿ ನಾವು ಈ ಶಾಲೆ ಈ ಶಾರದೋತ್ಸವಕ್ಕೆ ಒಂದು ಕಾಯಕಲ್ಪ ಕೊಡಬೇಕು, ಇಡೀ ನಮ್ಮ ಈ ಭಾಗದಲ್ಲಿ ಒಂದು ಉತ್ತಮವಾದ ಶಾರದೋತ್ಸವವಾಗಿ ಮೂಡಬೇಕು ಬರ್ ಬಂದಿದೆ ಎಂದು ಎನ್ನುವುದಕ್ಕೆ ದಶಮಾನೋತ್ಸವದ ಸಂದರ್ಭದಲ್ಲಿ ಶಾರದಾ ಮಂಟಪ ಹಾಗೂ ಭಾಳಷ್ಟು ಯಶಸ್ವಿ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಈ ಭಾಗದಲ್ಲಿ ಒಂದು ಮಾದರಿ ಶಾರದೋತ್ಸವ ಕಾರ್ಯಕ್ರಮವಾಗಿ ಮೂಡಿಬಂತು. ಅದರ ನಂತರ ನಮ್ಮ ಶಾರದೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ಗಣೇಶ್ ಮೊಗವೀರವರು ಅಲ್ಲ ಕಾಳಿಂಗ್ ಶೆಟ್ಟರವರು ಭಾಳಷ್ಟು ವರ್ಷಗಳ ಸ ಕಾಲ ಅವರ ಜೊತೆ ಕಾರ್ಯದರ್ಶಿಯಾಗಿ
ಸತ್ಯನಾರಾಯಣ ದೇವರು ಸತ್ಯನಾರಾಯಣ ದೇವರು.
ಸತ್ಯನಾ ಸತ್ಯನಾರಾಯಣ ದೇವ್ ಶೇಟ್ ಅವರು ಜೊತೆಯಾಗಿ ನಿಂತು ನಮ್ಮ ಶಾರದೋತ್ಸವ ಸ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಬಂದರು. ಅದರ ನಂತರ ಅಧ್ಯಕ್ಷರಾಗಿ ಗಣೇಶ್ ಮೊಗವೀರ್ ಮೇಲ್ಬೆ ಮೇಲ್ಬೈಲವರು ಹಾಗೂ ಕೃಷ್ಣಾನಂದ್ ಶೇಟ್ ಕಾರ್ಯದರ್ಶಿಯಾಗಿ ನಮ್ಮ ಕಾರ್ಯಕ್ರಮ ಕಳೆದ ಎರಡು ವರ್ಷದವರೆಗೆ ಅವರು ಮಾಡ್ಕೊಂಡು ಬರ್ತಾಯಿದ್ರು. ಆ ಇಪ್ಪತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ನಾವು ಈ ಶಾಲೆಯಲ್ಲಿ ಯಾಗ ಮಂಟಪ ಮಾಡಬೇಕು. ಯಾಕೆಂದರೆ ನಮ್ಮ ಕಾರ್ಯಕ್ರಮದ ಹೋಮ ಹವನ ಮಾಡಲಿಕ್ಕೆ ನಮಗೆ ಯಾಗ ಮಂಟಪ ಇರಲಿಲ್ಲ. ಆ ಸಂದರ್ಭದಲ್ಲಿ ಯಾಗ ಮಂಟಪ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಎಲ್ಲರೂ ಸೇರಿ ಯಾಗ ಮಂಟಪವನ್ನು ಮಾಡಿದೆವು. ಅನ್ನ ಅನ್ನದಾನ ಪ್ರತಿ ವರ್ಷ ಇರುವುದರಿಂದ ನಮಗೆ ಅಡಿಗೆ ಕೋಣೆಯ ಅವಶ್ಯಕತೆ ಇರುವುದರಿಂದ ಒಂದು ಪಾಕಶಾಲೆಯನ್ನು ಕ ಸಹ ನಿರ್ಮಾಣ ಮಾಡಿದ್ದೆವು. ಇದೆಲ್ಲ ನಮ್ಮ ಗರಿಮೆ, ಈ ಶಾರದೋತ್ಸವ ಸಮಿತಿಯ ಗರಿಮೆ. ಅದರ ನಂತರ ಅಧ್ಯಕ್ಷರಾದವರು ನನ್ನ ಆತ್ಮೀಯರು, ನನ್ನ ಜೊತೆ ಕಾರ್ಯದರ್ಶಿಯಾದಂಥ ಶಂಕರ್ ಶೇಟ್ ಅವರು, ಅವರ ಜೊತೆ ಕಾರ್ಯದರ್ಶಿಯಾಗಿ ಸುಬ್ರಹ್ಮಣ್ಯ ನಾಯಕ್ ಅವರು ಇದರ ಜವಾಬ್ದಾರಿಯನ್ನು ಹೊತ್ಕೊಂಡ್ರು. ಅವರ ನಂತರ ಇವತ್ತು ನಾವು ಅವರ ನೇತೃತ್ವದಲ್ಲಿ ರಜತೋತ್ಸವ ರಜತ ಸಂಭ್ರಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.